ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. ನೋಡಿ ಫ್ರೆಂಡ್ಸ್, ಈ ರೀತಿ ಸ್ಲೀವ್ ನ ಈಸಿಯಾಗಿ ಕಟಿಂಗ್ ಮತ್ತೆ ಸ್ಟಿಚಿಂಗ್ ನ ಯಾವ ರೀತಿ ಮಾಡಬೇಕು ಅನ್ನೋದ್ರ ಸಂಪೂರ್ಣ ಮಾಹಿತಿನ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ಈ ಆನ್ಲೈನ್ ಕ್ಲಾಸ್ನಲ್ಲಿ ಇವತ್ತಿನ ಟ್ರೆಂಡ್ನಲ್ಲಿರೋ ಪಫ್ ಸ್ಲೀವ್ ಅಂದ್ರೆ ಇದು ಮೇಲ್ಗಡೆ ಮಾತ್ರ ಲೈಟ್ ಆಗಿ ಪಫ್ ತರ ಬರುತ್ತೆ, ತುಂಬಾನೇ ಚೆನ್ನಾಗಿ ಬರುತ್ತೆ. ಇದನ್ನ ಟ್ರಾನ್ಸ್ಪರೆಂಟ್ ಕ್ಲಾತ್ ಅಲ್ಲಿ, ನೆಟೆಡ್ ಕ್ಲಾತ್ ಅಲ್ಲಿ, ನಾರ್ಮಲ್ ಕ್ಲಾತ್ ಅಲ್ಲಿ, ಮೂರ್ ಕ್ಲಾತ್ ಅಲ್ಲೂ ತುಂಬಾನೇ ಚೆನ್ನಾಗಿ ಬರುತ್ತೆ. ಟ್ರಾನ್ಸ್ಪರೆಂಟ್ ಹಾಗೂ ನೆಟೆಡ್ ಕ್ಲಾತ್ ಅಲ್ಲಿ ತುಂಬಾನೇ ಈ ಸ್ಲೀವ್ದು ಟ್ರೆಂಡ್ ಫ್ಯಾಷನ್ ಅಲ್ಲಿ ಇದೆ. ಸೊ ಈ ರೀತಿ ಸ್ಲೀವ್ ನ ನಾವು ಯಾವ ರೀತಿ ಕಟ್ ಮಾಡಬೇಕು, ಇದು ನಿಮ್ಗೆ ವೇರ್ ಮಾಡಿದಾಗ ಲುಕಿಂಗ್ ಅನ್ನೋದು ಚೆನ್ನಾಗಿ ಕಾಣುತ್ತೆ. ಹೀಗೆ ನೋಡೋದಕ್ಕಿಂತ ನಿಮ್ಗೆ ವೇರ್ ಮಾಡಿದಾಗ ನಿಮ್ಗೆ ಗೊತ್ತಾಗತ್ತೆ ಇದು ಯಾವ ತರ ಕೂತ್ಕೊಳ್ಳುತ್ತೆ ಅನ್ನೋದು. ಇದ್ರದ್ದು ಒಂದು ಮಾಡೆಲ್ನ ಕೂಡ ಹಾಕ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಬರುತ್ತೆ ಮಾಡೆಲ್. ನೀವು ವೇರ್ ಮಾಡಿದಾಗ ಇದು ಈ ರೀತಿಯಾಗಿ ಲುಕಿಂಗ್ ಬರುತ್ತೆ. ಈ ಭುಜದ ಹತ್ರ ಹೀಗೆ ಗುಪ್ಪೆ ತರ ಕೂತ್ಕೊಳ್ಳುತ್ತೆ, ಮತ್ತೆ ಲುಕಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿದೆ. ನ್ಯೂ ಟ್ರೆಂಡ್ ಸ್ಲೀವ್ ಕೂಡ ಇದು. ಸೊ ಬನ್ನಿ, ಇದು ನಾನು ನಿಮ್ಗೆ ಯಾವ ರೀತಿ ತುಂಬಾನೇ ಸಿಂಪಲ್ ಆಗಿ ಯಾವ ರೀತಿ ಕಟಿಂಗ್ ಮತ್ತೆ ಸ್ಟಿಚಿಂಗ್ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಕೂಡ ಟ್ರೈ ಮಾಡಿ, ಯಾವ್ದಾದ್ರು ಟ್ರೈ ಮಾಡಿ ಅದ್ರದ್ದು ಮಾಡೆಲ್ನ ಹಾಕಿ, ಅವಾಗ ನಿಮ್ಗೆ ಗೊತ್ತಾಗತ್ತೆ ಯಾವ್ದು ಕರೆಕ್ಟಾಗಿ ಬಂದಿದೆ ಬಂದಿಲ್ಲ ಅಂತ. ಮತ್ತೆ ಇದನ್ನ ಗಮನ ಇಟ್ಟು ನೋಡ್ಕೊಳ್ಳಿ ಯಾವ ರೀತಿ ಕಟಿಂಗ್ ಅಂತ. ಯಾವ ನಾರ್ಮಲ್ ಸ್ಲೀವ್ ಏನ್ ಕಟ್ ಮಾಡ್ತೀವಿ ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿ ಬರುತ್ತೆ. ಸೊ ನಾವು ಇದನ್ನ ಫಸ್ಟ್ ಪೇಪರ್ ಪ್ಯಾಟ್ರನ್, ಯಾಕಂದ್ರೆ ನಾನು ನೆಟೆಡ್ ಕ್ಲಾತ್ ಅಲ್ಲಿ ಮಾಡ್ತಾ ಇರೋದ್ರಿಂದ ಮಾರ್ಕ್ ಮಾಡಿದ್ರು ಕಾಣಲ್ಲ ಅನ್ನೋದಕ್ಕೋಸ್ಕರ ಪೇಪರ್ನ ತಗೊಂಡಿದ್ದೀನಿ. ನಿಮ್ದು ಏನು ಲೆಂತ್ ಬೇಕು ಸ್ಲೀವ್ದು ಅದಕ್ಕಿಂತ 1 ಇಂಚು ಜಾಸ್ತಿ ಇಟ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಲೈನಿಂಗ್ ಯೂಸ್ ಮಾಡದೇ ಇದ್ರೆ ಬೆಟರ್. ಸೊ ಹಾಗಾಗಿ ಬಾಟಮ್ ಫೋಲ್ಡಿಂಗಿಗೆ 1 ಇಂಚು ಬಿಟ್ಕೋಬೇಕಾಗತ್ತೆ. ನಿಮ್ದು ಏನ್ ಲೆಂತ್ ಇರುತ್ತೆ ಅದಕ್ಕಿಂತ 1 ಇಂಚು ಎಕ್ಸ್ಟ್ರಾ ಬಿಟ್ಕೊಳ್ಳಿ ನಮಗೆ ಬಾಟಮ್ ಫೋಲ್ಡಿಂಗಿಗೆ. ಹಾಗೆ ಹಾರ್ಮೋಲ್ ರೌಂಡ್ ಏನಿರತ್ತೆ ಅಷ್ಟನ್ನ ಇಟ್ಕೊಂಡು ನೋಡಿ ಈ ರೀತಿಯಾಗಿ ಮೇಲೆ ಕೆಳಗೆ ಎರಡೂ ಕಡೆ ಬಾಕ್ಸ್ನ ಮಾಡ್ಕೊಳ್ಳಿ. ಹಾಗೇನೆ ನಿಮ್ದು ಏನ್ 2 ಇಂಚು ಮಾರ್ಜಿನ್ ಇರುತ್ತಲ್ಲ ಅದನ್ನ ಈ ರೀತಿಯಾಗಿ ಒಂದು ಮಾರ್ಕ್ನ ಮಾಡ್ಕೊಂಡು ಈಗ ಒಂದು ಬಾಕ್ಸ್ನ ಹಾಕೋಬೇಕು. ಬಾಕ್ಸ್ ಹಾಕೋಬೇಕಾದ್ರೆ ನಿಮ್ದು ಏನ್ ಮಾರ್ಜಿನ್ ಲೈನ್ ಇದೆ ಅಷ್ಟಕ್ಕೆ ಹಾಕೊಳ್ಳಿ, ಸಾಕಾಗತ್ತೆ. ಸೊ ನೋಡಿ, ಇಲ್ಲಿ ನಾನು ಇಲ್ಲಿ ಮಾರ್ಜಿನ್ ಲೈನ್ ಎಕ್ಸ್ಟ್ರಾ ಏನ್ 2 ಇಂಚ್ ಇದೆ ಅದನ್ನ ಬಿಟ್ಟಿದ್ದೀನಿ. ನಮ್ದೇನು ಹಾರ್ಮೋಲ್ ಇದೆ ಅಷ್ಟಕ್ಕೆ ಹಾಕೊಂಡಿದ್ದೀನಿ. ಹಾಗೆ ಹಾರ್ಮೋಲ್ ಡೌನು, ನಾನು ಇದು ಸ್ಲೀವು ಸ್ವಲ್ಪ ಲೆಂತ್ ತಗೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು 3 ಇಂಚಿಗೆ ಹಾರ್ಮೋಲ್ ಡೌನ್ನ ತಗೊಂಡಿದ್ದೀನಿ. 3 ಇಂಚಿಗೆ ಹಾರ್ಮೋಲ್ ಡೌನ್ ತಗೊಂಡಿದ್ದೀನಿ. ನೀವು ಈ ಸ್ಲೀವ್ನ ಆಲ್ಮೋಸ್ಟ್ ಒಂದು 9, 10, 11 ಆ ಥರ ತಗೊಳ್ಳಿ, ಅವಾಗ ಚೆನ್ನಾಗಿ ಬರುತ್ತೆ. ಹಾಗೆ 1 ಇಂಚು ಇಲ್ಲಿ ನಾವು ಯಾವುದೇ ರೀತಿ ಶೇಪ್ನ ಕೊಡಲ್ಲ, ಅದನ್ನ ಮಾರ್ಕ್ನ ಮಾಡಿದ್ದೀನಿ. ಈಗ ಇಲ್ಲಿ ನೋಡಿ, ಇಲ್ಲಿ ಸ್ಲೀವ್ ಇದೇನು ಅಂದ್ರೆ ಇದು ಬಾಟಮಿಗೆ 1 ಇಂಚ್ ಅಂತ ನಾವು ಹೇಳಿದ್ನಲ್ಲ ಅದನ್ನ ಕೂಡ ಮಾರ್ಕ್ನ ಮಾಡಿದ್ದೀನಿ. ಈಗ ಇಲ್ಲಿ ನಾವೇನ್ ಮಾಡೋಣ ಅಂದ್ರೆ ಸ್ಲೀವ್ ರೌಂಡ್ ಏನ್ ಬರುತ್ತೆ, ಈಗ ನಿಮ್ದು ಒಂದ್ 4 ಬರ್ಬೋದು, 5 ಬರ್ಬೋದು, ಅದ್ ಏನ್ ರೌಂಡ್ ಬರುತ್ತೆ ಇದನ್ನ ಇಲ್ಲಿ ಡೌನ್ ಅಲ್ಲಿ ಮಾರ್ಕ್ ಮಾಡಿ ಲೈನ್ ನ ಕೂಡ ಹಾಕೋತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನಿಮ್ದು ಮಾರ್ಜಿನ್ ಲೈನು ಹಾಗೇನೆ ಇಲ್ಲಿ ಈ ಲೈನ್ ನೀಟಾಗಿ ಈ ರೀತಿಯಾಗಿ ಹಾಕೋತಾ ಇದ್ದೀನಿ. ಈಗ ಇಲ್ಲಿ ನಾನು ಸ್ಲೀವ್ ಶೇಪ್ ನ ಕೊಡ್ತೀನಿ ನೋಡಿ. ಇಲ್ಲಿ 1 ಇಂಚು ಶೇಪ್ ಕೊಡೋದು ಬೇಡ, ಇಲ್ಲಿ ಈ ರೀತಿಯಾಗಿ ಸ್ಲೀವ್ ಶೇಪ್ ನ ಡಾಟೆಡ್ ಅಲ್ಲಿ ಕೊಟ್ಟು ಈ ರೀತಿ ಶೇಪ್ ಕೊಟ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಇಲ್ಲಿ ಈ ತರ ಫ್ರಂಟ್ ಎಲ್ಲ ಇಲ್ಲಿ ತೆಗಿಯೋದೇನ್ ನೆಸೆಸರಿ ಇಲ್ಲ, ಯಾಕಂದ್ರೆ ಇಲ್ಲಿ ಮೇಲ್ಗಡೆಗೆ ಬರುತ್ತಲ್ಲ, ಸೊ ಹಾಗಾಗಿ ಇದು ಬೇಡ, ನಾನು ತೋರಿಸಿದ್ದು ಈ ತರ ಏನ್ ತೆಗಿಯೋದಕ್ಕೆ ಹೋಗ್ಬೇಡಿ ಅಂತ. ಇಲ್ಲಿ ನೀವು 4ರಿಂದ 6 ಇಂಚ್ ತನಕನೂ ತಗೋಬಹುದು. ನಾನು ಒಂದು 5 ಇಂಚ್ ತಗೊಂತಾ ಇದ್ದೀನಿ. ಏನಕ್ಕೆ ಅಂದ್ರೆ ಇದು ನಿಮ್ಗೆ ಫ್ರಿಲ್ ಬರೋದು. ನಾನು ಒಂದು 6 ಇಂಚ್ ತಗೊಂತೀನಿ ಅಂದ್ರೆ ಇನ್ನೊಂದು 2 ಇಂಚ್, 2 ಅಥವಾ 3 ಫ್ರಿಲ್ ಎಕ್ಸ್ಟ್ರಾ ಬರುತ್ತೆ. ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಈ ತರ ಶೇಪ್ ನ ತಗೋಬೇಕು. ಈಗ ನಾವ್ ಏನ್ ಸ್ಲೀವ್ ಶೇಪ್ ತಗೊಂಡಿದೀವಿ, ಇಲ್ಲಿ ನೋಡಿ, ಇಲ್ಲಿ ನಮ್ದು ಏನ್ ಮಾರ್ಜಿನ್ ಲೈನ್ ಬಂದಿದೆಯಲ್ಲ ಅಲ್ಲಿ ತನಕ ಈ ಶೇಪ್ ಬರುತ್ತೆ. ಈ ರೀತಿಯಾಗಿ ಬಂದು ಇಲ್ಲಿ ಈ ರೀತಿಯಾಗಿ ಜಾಯ್ನ್ ಆಗತ್ತೆ. ನಮ್ದು ಏನು ಮಾರ್ಜಿನ್ ಲೈನ್ ಬಂದಿದೆಯಲ್ಲ ಅಲ್ಲಿಂದ ಈ ರೀತಿಯಾಗಿ ಜಾಯ್ನ್ ಆಗತ್ತೆ. ಈ ಎಕ್ಸಸ್ ಬಂದಿರೋದು ನಮ್ಗೆ ಪಫಲ್ಲಿ ಕೂತ್ಕೊಳ್ಳುತ್ತೆ. ಒಂದು 4 to 5 ಅಥವಾ 6 ಈ ರೀತಿಯಾಗಿ ಕೂತ್ಕೊಳ್ಳುತ್ತೆ. ಎರಡು ಸೈಡು ಅಂದ್ರೆ ನಾವು ಏನು ಪಫ್ನ ಹಿಡಿತೀವಿ ಅದು ಆಪೋಸಿಟ್ ಅಲ್ಲಿ ಹಿಡಿದಾಗ ಇಲ್ಲಿ ಗುಪ್ಪೆ ತರ ಕೂತ್ಕೊಳ್ಳುತ್ತೆ. ಸೊ ಇದು ಏನ್ ಪ್ಯಾಟರ್ನ್ ನಾವು ಕಟ್ ಮಾಡ್ಕೊಂಡಿದೀವಿ ಆಸ್ it is ನಾವು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಬಿಟ್ಟು ಇದನ್ನ ನಾವು ಬಟ್ಟೆ ಮೇಲೆ ಇಟ್ಟು ಕಟ್ ಮಾಡಿ, ಯಾಕಂದ್ರೆ ನೆಟ್ಟೆಡ್ ಕ್ಲಾತ್ ಆಗ್ಬೋದು, ಕೆಲವೊಂದು ಟ್ರಾನ್ಸ್ಪರೆಂಟ್ ಟಿಶ್ಯೂ ಕ್ಲಾತ್ಗಳಿಗೆ ನಾವು ಮಾರ್ಕ್ ಅನ್ನೋದನ್ನ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ಈ ಪೇಪರ್ ಪ್ಯಾಟ್ರನ್ ಮಾಡ್ಕೊಂಡ್ರೆ ಅದನ್ನ ಅದ್ರ ಮೇಲೆ ಇಟ್ಬಿಟ್ಟು ನೀಟಾಗಿ ಕಟಿಂಗ್ ಅನ್ನೋದನ್ನ ಮಾಡ್ಕೋಬಹುದು ಅಂತ ನಾನು ಪೇಪರ್ನ ಮಾಡ್ಕೊಂತೀನಿ. ಮಾರ್ಕ್ ಮಾಡೋದಕ್ಕೂ ಆಗಲ್ಲ, ಹಾಗೆ ಅದು ಕಾಣೋದು ಕೂಡ ಇಲ್ಲ. ಹಾಗಾದಾಗ ನೀವು ಈ ಟಿಪ್ಸ್ನ ಫಾಲೋ ಮಾಡಿ, ಅವಾಗ ನಿಮ್ಗೆ ಚೆನ್ನಾಗಿ ಬರುತ್ತೆ ಮತ್ತೆ ನೀಟಾಗಿ ಬರುತ್ತೆ. ನಾವು ಮಾರ್ಕ್ ಮಾಡೋದು ಕೆಲವೊಂದ್ಸರಿ ಇದರಲ್ಲಿ ವೇರಿಯೇಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಪರ್ಫೆಕ್ಟ್ ಆಗಿ ಬರಬೇಕು ಅಂದಾಗ ನೀವು ಈ ಟಿಪ್ಸ್ ನ ಫಾಲೋ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ನೀವು ಫಸ್ಟ್ ಕ್ಲಾತ್ ನ ನೀಟಾಗಿ ಕಟಿಂಗ್ ಅನ್ನೋದನ್ನ ಮಾಡ್ಕೊಳ್ಳಿ. ಈ ಕಟಿಂಗ್ ಮಾಡ್ಕೊಂಡಾದ್ಮೇಲೆ ನೋಡಿ ಇಲ್ಲಿ ನಿಮ್ದು ಏನು ವಿಡ್ತ್ ಬಂದಿರುತ್ತೆ ನೋಡಿ, ಇಲ್ಲಿ ಸೆಂಟರ್ ಇಂದ ನಾನು ಈ ರೀತಿಯಾಗಿ ಇಲ್ಲಿ ಫ್ರಿಲ್ ನ ತಗೋತಾ ಇದ್ದೀನಿ. ನೀವು ಮ್ಯಾಚ್ ಮಾಡ್ಕೋತೀರಾ ಇಲ್ಲ ಒಂದು ಮಾರ್ಕ್ ಹಾಕೋತೀರಾ ನೋಡ್ಕೊಳ್ಳಿ ಸೆಂಟರಿಗೆ ಅನ್ನೋದನ್ನ. ಈ ರೀತಿಯಾಗಿ ಈಗ ಇಲ್ಲಿ ಫ್ರಿಲ್ ನ ಸ್ವಲ್ಪ ಸ್ವಲ್ಪನೇ ತಗೋಬೇಕು, ಅಂದ್ರೆ ಒಂದ್ ಬಿಟ್ ಬಿಟ್ಟಷ್ಟು ತಗೊಂಡಾಗ ನಿಮ್ಗೆ ಇಲ್ಲಿ ಲುಕಿಂಗ್ ಅನ್ನೋದು ನಾನು ನಿಮ್ಗೆ ಇಮೇಜ್ ಅಲ್ಲಿ ಏನ್ ತೋರಿಸ್ದೆ ಆಸ್ it is ಕೂತ್ಕೊಳ್ಳುತ್ತೆ ನೀವು ವೇರ್ ಮಾಡಿದಾಗ. ಹಾಗಾಗಿ ಇಲ್ಲಿ ನೋಡ್ಕೋಬೇಕು. ಹಾಗೆ ನಿಮ್ದು ಸ್ಲೀವ್ದು ಎಷ್ಟು ತಗೋಬೇಕು ಅನ್ನೋದನ್ನ ನೋಡ್ಕೋಬೇಕು. ನಿಮ್ಗೆ ಸ್ಲೀವ್ ಜಾಯ್ನಿಂಗಿಗೆ ಎಷ್ಟು ತಗೋಬಹುದು, ಎಷ್ಟು ಎಕ್ಸ್ಟ್ರಾ ಬರುತ್ತೆ ಅನ್ನೋದನ್ನ ನೋಡ್ಕೊಂಡು ನೀವು ಇಲ್ಲಿ ಫ್ರಿಲ್ನ ಕೊಡ್ತಾ ಹೋಯ್ತು ಅಂದ್ರೆ ನಿಮ್ಗೆ ಇದು ಪರ್ಫೆಕ್ಟ್ ಆಗಿ ಬರುತ್ತೆ. ಈ ಕಡೆ ಸೈಡ್ದು ನೋಡಿ ಆಪೋಸಿಟ್, ಈಗ ನಾವು ಏನು ಫ್ರಿಲ್ ಹಿಡ್ದಿದೀವಿ ಅದಕ್ಕೆ ಆಪೋಸಿಟ್ ಆಗಿ ಈ ರೀತಿಯಾಗಿ ಫ್ರಿಲ್ ಹಿಡ್ಕೊಂಡು ಒಂದು ಗುಂಪಿನ ಹಾಕೊಂಡು ಲಾಕ್ ಮಾಡ್ಕೊಬಿಟ್ಟು ಸ್ಟಿಚ್ ಹಾಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ. ನಾವು ಮಿಷನ್ ಮೇಲೆ ಇಟ್ಕೊಂಡು ಹೀಗೆ ಮಾಡ್ಕೊಂತೀವಿ ಅಂದಾಗ ಸ್ವಲ್ಪ ಡಿಲೇ ಆಗುತ್ತೆ, ನಿಧಾನ ಆಗುತ್ತೆ, ಸ್ವಲ್ಪ ವೇರಿಯೇಷನ್ ಕೂಡ ಆಗತ್ತೆ. ಹಾಗಾಗಿ ನೋಡಿ ಈ ರೀತಿಯಾಗಿ ಇಟ್ಕೊಂಡು ನೀವು ಫ್ರಿಲ್ನ ರೆಡಿ ಮಾಡಿಕೊಂಡು ಈಗ ಇಲ್ಲಿ ಸ್ಟಿಚ್ ಹಾಕೊಂತ ಇತ್ತು ಅಂದ್ರೆ ನಿಮ್ಗೆ ತುಂಬಾನೇ ಈಸಿ ಮೆಥಡ್ನಲ್ಲಿ ಫ್ರಿಲ್ ಅನ್ನೋದು ಕೂತ್ಕೊಳ್ಳುತ್ತೆ. ಇಲ್ಲ ಅಂತ ಆಯ್ತು ಅಂದಾಗ ಸ್ವಲ್ಪ ಜರುಗ್ತಾ ಇರುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡ್ಕೊಳ್ಳಿ, ನಿಮ್ಗೆ ತುಂಬಾನೇ ಈಸಿಯಾಗಿ ಆಗತ್ತೆ. ಮತ್ತೆ ಫ್ರಿಲ್ ಕೊಡೋದಕ್ಕೂ ಅಷ್ಟೇ ತುಂಬಾ ಈಸಿಯಾಗಿ ಫ್ರಿಲ್ ಅನ್ನೋದನ್ನ ನೀವು ಕೊಡ್ಬೋದಾಗತ್ತೆ. ಹಾಗಾಗಿ ನೋಡಿ ಈ ರೀತಿಯಾಗಿ ಸ್ಟಿಚ್ನ ಮಾಡ್ಕೊಳ್ಳಿ. ಇಲ್ಲಿ ಸ್ಟಿಚ್ ಹಾಕೊಂಡ್ಮೇಲೆ ಒಂದೊಂದೇ ಗುಂಪಿನ ತಕ್ಕೊಳ್ಳಿ, ಅಥವಾ ಅಲ್ಲಿ ಸ್ಟಿಚ್ ಹಾಕ್ಬೇಕಾದ್ರೆ ಸ್ವಲ್ಪ ವೇರಿಯೇಷನ್ ಆಯ್ತು ಅಂದ್ರೆ ತೆಗೆದ್ಬಿಟ್ಟು ನೀಟಾಗಿ ಹಿಡ್ಕೊಂಡು ಸ್ಟಿಚ್ ಹಾಕೊಳ್ಳಿ. ಆ ಫ್ರಿಲ್ ಏನ್ ನಾವು ಕೊಡ್ತಾ ಇದೀವಿ ಅದೇ ನಮ್ಗೆ ಇಂಪಾರ್ಟೆಂಟ್. ಈ ಸ್ಲೀವ್ಸ್ ಅಲ್ಲಿ ಆ ಫ್ರಿಲ್ಲೇ ಇಂಪಾರ್ಟೆಂಟು, ಮತ್ತೆ ತುಂಬಾ ಫ್ಯಾಷನಬಲ್ ಆಗಿ ಕಾಣೋದು ಅದೇನೆ. ಸೊ ಹಾಗಾಗಿ ನೋಡ್ಕೊಂಡು ನೀವು ಸ್ಟಿಚ್ ಹಾಕೊಂಡಾದ್ಮೇಲೆ ನೋಡಿ ಈ ತರ ಗುಂಪಿನೆಲ್ಲ ತೆಗ್ದಾಗ ಈ ರೀತಿಯಾಗಿ ಕಾಣಿಸುತ್ತೆ ನಿಮ್ಗೆ. ಇದು ವೇರ್ ಮಾಡಿದಾಗಲೇ ತುಂಬಾ ಚೆನ್ನಾಗಿ ಕಾಣೋದು. ಸೊ ಹಾಗಾಗಿ ಈಗ ಬಾಟಮ್ ಫೋಲ್ಡಿಂಗ್ ಮಾಡ್ಬೇಕಲ್ವಾ, ನೀಟಾಗಿ ಒಂದು ಬಾಟಮ್ ಫೋಲ್ಡಿಂಗ್ ನಾವು ಏನು 1 ಇಂಚಿಗೆ ಫೋಲ್ಡ್ ಮಾಡ್ಕೊಂಡಿದ್ವಿ ಅದೇ ರೀತಿಯಾಗಿ ಡಬಲ್ ಫೋಲ್ಡ್ ಮಾಡ್ಬಿಟ್ಟು ಸ್ಟಿಚ್ನ ಹಾಕೊಳ್ಳಿ. ಇಲ್ಲೂ ಅಷ್ಟೇ ನಿಮ್ಗೆ ಹಿಡ್ಕೊಂಡು ಸ್ಟಿಚ್ ಹಾಕ್ಬೇಕಾದ್ರೆ ಸ್ವಲ್ಪ ಎಳ್ದಾಗ ರಿಂಕಲ್ ಬರೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಲೈಟ್ ಆಗಿ ಒಂದು ಗುಂಪಿನೋ ಏನಾದ್ರು ಹಾಕೊಂಡಿತ್ತು ಅಂತ ಅಂದಾಗ ನಿಮ್ಗೆ ಫಿನಿಶಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ, ನೀಟಾಗಿ ಕುತ್ಕೊಳ್ಳುತ್ತೆ, ಎಲ್ಲೂ ಎಳ್ಕೊಳ್ಳೋ ಆಗಿರಲ್ಲ. ಬಟ್ಟೆನೂ ಅಷ್ಟೇ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಬಾಟಮ್ ಫೋಲ್ಡ್ ಮಾಡಿ ಆದ್ಮೇಲೆ ಸೈಡ್ ಮಾಡ್ಬೇಕಾದ್ರೆ ಕೂಡ ಅಷ್ಟೇ ನೋಡಿ ಈ ರೀತಿಯಾಗಿ ಸೈಡ್ನ ಮಾಡ್ತಾ ಇದ್ದೀನಿ ನಾನು. ಎಲ್ಲೂ ವೇರಿಯೇಷನ್ ಅನ್ನೋದು ಬರಲ್ಲ, ಪಕ್ಕ ನೀಟಾಗಿ ಬರುತ್ತೆ. ಮತ್ತೆ ಈ ರೀತಿಯಾಗಿ ನಾವು ವೇರ್ ಮಾಡಿದಾಗ ನಿಮ್ಗೆ ಈ ರೀತಿಯಾಗಿ ಕೂತ್ಕೊಳ್ಳುತ್ತೆ ಸ್ಲೀವ್ ಅನ್ನೋದು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡಿದ್ವಿ ಅಂತ. ಸ್ವಲ್ಪ ಫ್ಯಾಷನಬಲ್ ಸ್ಲೀವ್ಸ್ ಬಗ್ಗೆನೂ ಸ್ವಲ್ಪ ಕಾನ್ಸಂಟ್ರೇಷನ್ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಇವತ್ತು ಈ ಸ್ಲೀವ್ ಕೊಡಿ, ಆ ಸ್ಲೀವ್ ಹೊಲ್ಕೊಡಿ ಅಂತ ಎಲ್ಲ ಕೇಳ್ತಾ ಇದ್ದಾಗ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಇದಾಗತ್ತೆ. ಸೊ ಆಗ ಒಂದು ಬ್ಲೌಸ್ ಡಿಸೈನ್ ಬ್ಲೌಸ್ ಅಂತ ತಗೊಂಡಾಗ ನಾನು ಸ್ಲೀವ್ ಬಗ್ಗೆನೂ ಕಾನ್ಸಂಟ್ರೇಟ್ ಮಾಡ್ಬೇಕಾಗತ್ತೆ, ಹಾಗೆ ಬ್ಯಾಕ್ ಡಿಸೈನು, ಹಾಗೆ ಕಾಲರ್ ನೆಕ್, ಈ ತರ ಒಂದೊಂದಾಗಿ ಒಂದೊಂದಾಗಿ ತೋರಿಸ್ಕೊಡ್ತೀನಿ. ನಿಮ್ಗೆ ಇದ್ರಲ್ಲಿ ಏನಾದ್ರೂ ಡೌಟ್ ಇತ್ತು ಅಂತ ಅಂದ್ರೆ ನನಗೆ ಮೆಸೇಜ್ನಲ್ಲಿ ತಿಳಿಸಿ. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, take care friends.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಈಸಿಯಾಗಿ ಮಾಡಿದ್ವಿ ನಾವು ಸ್ಲೀವ್ನ ಅಂತ. ಈ ವಿಡಿಯೋ ನಿಮ್ಗೆಲ್ಲ ಖಂಡಿತ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching friends.